ब्रो, पैसा डेटॉल की तरह है, ये निन्यानवे पॉइंट नौ प्रॉब्लम्स को खत्म कर देता है।
मोटी चैन मोटा पैसा दिखा तो कोई मारे जैसा, भीड़ में दिखे।
ಬನ್ನೂರು ಗ್ರಾಮ ಲೆಕ್ಕಾಧಿಕಾರಿಗಳ ಕರ್ಮಕಾಂಡ ಒಂದು. ಈಗಾಗಲೇ ಈತನ ಮೇಲೆ ಅಥಣಿ ತಾಲೂಕಿನ ಪಿ ಕೆ ಗ್ರಾಮದಲ್ಲಿ ಉತ್ತರ ಜೀವಿಯನ್ನು ಪಡೆದುಕೊಳ್ಳಲು ಎಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ಕೇಳಿದ್ದಾರೆ ಎನ್ನುವಂಥ ಆರೋಪವನ್ನು ನಮ್ಮ ಎದುರಿಗೆ ತಂದ ಸಂದರ್ಭದಲ್ಲಿ ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ತಹಶೀಲ್ದಾರ್ ಅವರಿಗೆ ಇವರ ಮೇಲೆ ನಾವು ಅರ್ಜಿಯನ್ನು ನೀಡಿದ್ದೇವೆ. ಅದೇ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರ್ ಸಾಹೇಬರು ನೋಟಿಸ್ ಮೂಲಕ ನಮ್ಮನ್ನು ಕರೆದು ಸತ್ಯ ಮತ್ತು ಒಂದು ಸತ್ಯ ಮತ್ತು ಅಸತ್ಯ ಒಂದು ಪರಿಶೀಲನೆ ಮಾಡಿಕೊಂಡು ಮಾಡಿದ ಪ್ರಕರಣ ನಿಜ ಅಂತ ಕಂಡು ಬಂದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹಾಗೆ ಎ ಸಿ ಅವರಿಗೆ ಇವರ ಮೇಲೆ ವರದಿಯನ್ನು ಸಲ್ಲಿಸಿದ್ದು ಆಗಿರುತ್ತೆ. ತಾವು ಸಲ್ಲಿಸಿದ ಅರ್ಜಿಯ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಲ್ಲಿಂದ ಇಲ್ಲಿಯ ತನಕ ಕಾನೂನು ಕ್ರಮವನ್ನು ಯಾವುದೇ ರೀತಿ ಪಡೆದುಕೊಂಡಿಲ್ಲ. ಆದರೆ ಮತ್ತೊಂದು ಕಾನೂನು ಕ್ರಮ ಪಡೆದುಕೊಂಡ ವಿಷಯ ಏನಂದರೆ, ಅಥಣಿ ತಾಲೂಕಿನ ಬಗ್ಗೆ ತೆಲಸಂಗ, ಹುಬ್ಬಳ್ಳಿ, ಬನ್ನೂರು ಗ್ರಾಮ ಲೆಕ್ಕಾಧಿಕಾರಿಗಳಂತ ಇರುತ್ತದೆ. ಬನ್ನೂರಲ್ಲಿ ಇವರು ಏನು ಸೇವೆ ಮಾಡ್ತಿದ್ದಾರೆ ಅಂದರೆ ಜನರ ಕೆಲಸ ಬಿಟ್ಬಿಟ್ಟು ಎಲ್ಲೋ ತಿರುಗಿಕೊಳ್ಳುತ್ತಿದ್ದಾರೆ ಅಂತೆ. ಇನ್ನು ಯಾರಿಗೂ ಕೂಡ ಮಾಹಿತಿ ಕೊಟ್ಟಿರೋದಿಲ್ಲ. ಉತ್ತರ ದಿನ ಹೋದರೆ ಆದರೆ ತಮ್ಮ ಆಫೀಸ್ನಲ್ಲಿರುವ ಹಲವಾರು ಹೇಳಿಕೊಳ್ಳುವ ಹೋಗಲು ಕೂಡ ಟೈಮ್ ಇರೋದಿಲ್ಲ. ಇವ್ರ ಮೇಲೆ ಇವು ಅವರಿಗಿಂತ ಒಂದು ಬೆಕ್ಕು ಬಂದು ತನ್ನ ಇಲಾಖೆಯಲ್ಲಿ ಹಾಲು ಕುಡಿದು ವಿಚಾರಗಳು ಕೇಳಿ ಬಂದಿದೆ ಅಂತ ಸಾರ್ವಜನಿಕರು ಮಾತನಾಡ್ತಿದ್ದಾರೆ. ಈ ಒಂದು ಗ್ರಾಮ ಲೆಕ್ಕಾಧಿಕಾರಿ ಮಾಡುವ ಸಂಪೂರ್ಣ ಹಗರಣಗಳು, ಕದ್ದು ಕದ್ದು ಹಾಲು ಕೊಡುವ ಹಗರಣಗಳು, ನಾನೇ ಸತ್ಯ ಹರಿಶ್ಚಂದ್ರ ಅನ್ನುವಂಥ ತಿಳಿದುಕೊಳ್ಳುವ ಹಗರಣಗಳು, ಅದೇನು ಯಾವಾಗ ತಿಳಿಸ್ತೇವೆ ಅಂದರೆ ಅತಿ ಶೀಘ್ರವಾಗಿ ನೀವು ಕಾದು ನೋಡಬೇಕು. ದಾಖಲೆ ಸಮೇತವಾಗಿ ಹಾಗೆ ವಿಡಿಯೋ ಕ್ಲಿಪ್ ಸಮೇತವಾಗಿ ನೋಡಿ ಸಂತೋಷವನ್ನು ಪಡುವಂತೆ ನಾವು ಒಂದು ಪ್ರಕರಣಗಳನ್ನು ಬಯಲಿಗೆ ತರ್ತೇವೆ, ಹಗರಣಗಳನ್ನು ಬಯಲಿಗೆ ತರ್ತೇವೆ ಅಂತ ಸಾರ್ವಜನಿಕರು ತಾಲೂಕು ದಂಡಾಧಿಕಾರಿಗಳ ಮುಂದೆ ಈ ಒಂದು ಮಾತನ್ನು ಹೇಳಿಕೊಂಡಿದ್ದಾರೆ. ಅದು ಏನೇ ಇರಲಿ, ನಾವು ಕೊಟ್ಟಂಥ ವರದಿಯನ್ನು ಯಾವುದೇ ರೀತಿ ಕಾನೂನು ಕ್ರಮ ಇಲ್ಲದೆ ಇವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಹೇಗೆ ಸುಮ್ಮನೆ ಕೂತಿದ್ದಾರಲ್ಲೋ, ಇವರೇನು ದುಡ್ಡು ತಗೊಂಡು ಒಂದು ಸೋಮುಖತರ ಹಾಗೆ ಆಗಿದೆ, ಇವರು ಇದರಲ್ಲಿ ಗುರು ಒಂದು ಶಾಮೀಲಾಗಿದ್ದಾರೆ ಅನ್ನುವಂಥ ಒಂದು ಮಾತು ಕೂಡ ಸಾರ್ವಜನಿಕರ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಮತ್ತಷ್ಟು ಹಗರಣಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ಕಾದು ನೋಡಿ ಸಾರ್ವಜನಿಕರ ಒಂದು ಕದ್ದು ವಿಷಯಗಳ ಮತ್ತು ಸಾರ್ವಜನಿಕರ ಮಾತನಾಡುವ ವಿಷಯಗಳನ್ನು ಇಟ್ಕೊಂಡು ನಾವು ಈ ಹಗರಣಗಳನ್ನು ದಾಖಲೆ ಸಮೇತ ಅತಿ ಶೀಘ್ರದಲ್ಲೇ ಒಂದು ಹೊರಗೆ ತರ್ತೀವಿ. ಅದಕ್ಕೆ ನಿಮ್ಮ ಒಂದು ಸಪೋರ್ಟ್ ನಮಗಿರಬೇಕು. ಒಂದು ಎಲ್ಲ ಸಾರ್ವಜನಿಕರ ಒಂದು ಆರೋಪಗಳನ್ನು ಆರೋಪಗಳು ಮಾಡಿದ್ದಾರೆ. ಆ ಒಂದು ಆರೋಪಗಳಿಗೆ ಸಂಬಂಧಪಟ್ಟಂತೆ ಸಂಪೂರ್ಣ ದಾಖಲೆ ಸಮೇತ ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಮತ್ತೊಂದು ಸುದ್ದಿಯೊಂದಿಗೆ ಬರ್ತೇವೆ.
मैं खिलाड़ी तू अनाड़ी, मैं अनाड़ी तू खिलाड़ी, हम दोनों हैं अलग अलग, हम दोनों हैं जुदा।